ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ದ್ವಾದಶಿ ಅಡುಗೆ ಏನು ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬೆಳಗ್ಗೆ ಐದು ಗಂಟೆ ಅಡುಗೆ ಶುರು ಮಾಡಿದಾಗ ನಾಲ್ಕೂವರೆಗೇ ಎದ್ದಿದ್ದೆ. ಎದ್ಬಿಟ್ಟು ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ಕಸ ಎಲ್ಲ ಗುಡಿಸ್ಕೊಂಡು ರೆಡಿಯಾಗಿ ನಾನು ಸ್ನಾನ ಮಾಡ್ಕೊಂಡು ಬರೋದ್ರಲ್ಲಿ ಐದು ಗಂಟೆ ಆಯಿತು ಸ್ನೇಹಿತರೆ. ಐದು ಗಂಟೆಗೆ ಅಡುಗೆ ಸ್ಟಾರ್ಟ್ ಮಾಡಿದೆ. ಇವತ್ತು ಸ್ವಲ್ಪ ವ್ರತದ ಅಡುಗೆಯನ್ನು ತೋರಿಸ್ತಾ ಇದ್ದೀನಿ. ಈಗಂತೂ ವ್ರತ ನಡೀತಾ ಇದೆಯಲ್ಲ, ಇವತ್ತಿಂದ ಶುರುವಾಗಿದೆ ಶಾಕ ವ್ರತ. ಶಾಕ ವ್ರತದಲ್ಲಿ ನಾವು ಸಿಂಪಲ್ಲಾಗಿ ಏನು ಅಡುಗೆಯನ್ನು ಮಾಡ್ಕೋಬೋದು. ಈ ಕಡೆ ಕುಕ್ಕರ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಅನ್ನಕ್ಕಿಟ್ಬಿಟ್ಟು ಅದರ ಮೇಲ್ಗಡೆ ತೊಗರಿಬೇಳೆನ ಬೇಯೋದಕ್ಕೆ ಇಟ್ಬಿಡ್ತಾ ಇದ್ದೀನಿ. ಒಟ್ಟಿಗೆ ಅನ್ನ ಬೇಳೆ ಎರಡೂ ಆಗೋಗ್ಬಿಡುತ್ತಲ್ಲ, ಹಾಗಾಗಿ ಅರ್ಧ ಅಡುಗೆ ಕೆಲಸ ಮುಗ್ದ ಹಾಗೆ ಸ್ನೇಹಿತರೆ. ಅನ್ನಕ್ಕೆ ಬೇರೆ ಬೇಳೆಗೆ ಬೇರೆ ಇಟ್ಕೊಂಡ್ಬಿಟ್ರೆ ಟೈಮ್ ತುಂಬ ಹಿಡಿಯುತ್ತೆ ನಮಗೆ. ಸ್ವಲ್ಪ ಬೇಗನೆ ಎಲ್ಲರೂ ಹೋಗಬೇಕಾಗಿತ್ತು ಇವತ್ತು ಕೆಲಸಕ್ಕೆ, ಅದಕ್ಕೆ ಹಾಗಾಗಿ ಏಳು ಗಂಟೆ ಅಷ್ಟೊತ್ತಿಗೆ ಊಟ ಆಗಬೇಕಿತ್ತು, ಆರೂವರೆ ಅಷ್ಟೊತ್ತಿಗೆ. ಅದಕ್ಕಾಗಿ ಸ್ವಲ್ಪ ಬೇಗ ಬೇಗ ಅಡುಗೆ ಮಾಡಿದೆ. ಈ ಕಡೆ ಹೆಸರು ಬೇಳೆನ ಹುರಿತಾ ಇದ್ದೀನಿ. ವ್ರತದ ಅಡುಗೆಯಲ್ಲಿ ಹೆಸರು ಬೇಳೆ ಬರುತ್ತೆ ಶಾಖ ವ್ರತಕ್ಕೆ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹುರಿತಾ ಇದ್ದೀನಿ. ಪಾಯಸನೂ ಮಾಡ್ದಂಗೆ ಆಗುತ್ತೆ, ಮತ್ತು ಸ್ವಲ್ಪ ತವ್ವೆ ಕಟ್ಟು ಎಲ್ಲನೂ ಇದರಲ್ಲೇ ಮಾಡ್ಕೋಬೋದು. ನೀವು ತೊಗರಿಬೇಳೆ ಕಟ್ಟಲ್ಲೂ ಸಾರು ಮಾಡ್ಕೋಬೋದು, ಅಂದರೆ ಕಟ್ಟು ಅಂತ ಹೇಳ್ತೀವಲ್ವ. ಮತ್ತು ಹೆಸರುಬೇಳೆ ಕಟ್ಟಲ್ಲೂ ಸಹ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ನಾನಿಲ್ಲಿ ಕಡಲೆಬೇಳೆನ ನೆನೆ ಹಾಕಿದ್ದೀನಿ. ಇದು ಯಾಕೆ ಅಂದರೆ ಸಂಡಿಗೆ ಪುಡಿ ಮಾಡಿ ತೋರಿಸ್ತೀನಿ ಅಂತ ಹೋದ ಸಲ ನಿಮ್ಗೆ ಹೇಳಿದ್ದೆ, ಹಾಗಾಗಿ ಸ್ವಲ್ಪ ಒಂದು ಮುಷ್ಟಿ ಆಗೋಷ್ಟು ಕಡಲೆಬೇಳೆ ನೆನೆ ಹಾಕಿದ್ದೀನಿ. ಈಗ ಹೆಸರುಬೇಳೆ ಚೆನ್ನಾಗಿ ಬೆಂದಿದೆ. ಹೀಗೆ ಕೈಯಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಹೆಸರುಬೇಳೆ ಬೇಗ ಬೇಯುತ್ತೆ, ತೊಗರಿಬೇಳೆ ಬೇಗ ಬೇಯೋದಿಲ್ಲ ಸ್ನೇಹಿತರೆ. ಹಾಗಾಗಿ ನಾನು ಕುಕ್ಕರಲ್ಲೇ ಇಡೋದು ಅದನ್ನು. ಇದೊಂದು ಸ್ವಲ್ಪ ಬೇಳೆ ತೆಕ್ಕೊಂಡೆ. ಇದು ಯಾಕೆ ಅಂದರೆ ತವ್ವೆ ಮಾಡೋದಕ್ಕೆ, ಸಪ್ಪನ್ ತವ್ವೆ ಅಂತ ಏನಂತೀವಿ, ಹೆಸರುಬೇಳೆ ತವ್ವೆ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಮತ್ತು ಈಗ ಕಟ್ಟು ರೆಡಿ ಆಗಬೇಕು. ಒಂಚೂರು ಕಟ್ಟು ಬಿಟ್ಕೊಂತು ಅಂದರೆ ನೋಡಿರಿ, ಕಟ್ಟೆಲ್ಲ ಬಗ್ಗಿಸ್ಕೊಂಬಿಟ್ರೆ ಇದು ಕಟ್ಟಿಗೆ ಸಪ್ಪನ್ ತವ್ವೆ ಕಟ್ಟು. ಮತ್ತು ಇದು ಕಡಲೆಬೇಳೆದು ಸಂಡಿಗೆ ಪುಡಿ ಮಾಡ್ತಾಯಿದ್ದೀನಿ. ತೊಗರಿಬೇಳೆ ಸಂಡಿಗೆ ಪುಡಿನೂ ಮಾಡ್ಕೋಬೋದು. ಇದೇ ಥರ ತೊಗರಿಬೇಳೆ ನೆನೆ ಹಾಕ್ಕೊಳ್ಳೋದು, ಅದನ್ನು ತರ್ತರಿಯಾಗಿ ರುಬ್ಕೋಬೇಕು. ಕಡಲೆಬೇಳೆ ತೊಗರಿಬೇಳೆ ಯಾವುದಾದ್ರೂ ಮಾಡ್ಕೋಬೋದು. ಈಗ ಉಳಿದಿರುವಂಥ ಹೆಸರುಬೇಳೆಗೆ ಬೆಲ್ಲವನ್ನು ಸೇರಿಸ್ತಾ ಇದ್ದೀನಿ. ಇವತ್ತು ಶಾಖವ್ರತದ ಅಡುಗೆ ಸ್ವಲ್ಪ ನಿಮಗೆಲ್ಲ ತೋರಿಸೋಣ ಅಂತ ಮಾಡ್ತಾಯಿದ್ದೀನಿ. ಮತ್ತು ಅನಾವ್ರತದ ಅಡುಗೆನೂ ಮಾಡಿದ್ದೀನಿ ನಾನು, ಇದನ್ನೊಂದೇ ಮಾಡಿಲ್ಲ. ತುಂಬ ಜನ ವ್ರತ ಮಾಡ್ತಾ ಇರ್ತೀರಲ್ವ, ಅಡುಗೆ ಸ್ವಲ್ಪ ತೋರಿಸ್ದಂಗೆ ಆಗುತ್ತೆ, ತುಂಬ ಜನ ಕೇಳ್ತಾಯಿದ್ರಿ, ಅದಕ್ಕೋಸ್ಕರ. ಈಗ ಒಂದು ಕಡೆ ಪಾಯಸನೂ ಆಗ್ತಾಯಿದೆ. ಬೆಲ್ಲ ಕರಗಿಬಿಟ್ಟು ಒಂದು ಸ್ವಲ್ಪ ಕುದಿಲಿ ಸಾಕು. ಏಲಕ್ಕಿ ಪುಡಿ ಹಾಕೋ ಹಾಗಿಲ್ಲ, ವ್ರತಕ್ಕೆ ಬರೋದಿಲ್ಲ. ಇನ್ನು ಕಮೆಂಟ್ ಬರ್ತಾಯಿತ್ತು, ಕಡಲೆಬೇಳೆ ಬರೋದಿಲ್ಲ ಉತ್ತರಾದಿ ಮಠಕ್ಕೆ ಅಂತ ಹೇಳಿದ್ರಿ. ಕಡಲೆಬೇಳೆ ಬರುತ್ತೆ, ಎಲ್ಲ ಮಠಕ್ಕೂ ಕಡಲೆಬೇಳೆ ಬರುತ್ತೆ.
ಹಾಗಾಗಿ ಕಡಲೆಬೇಳೆ ಬಳಸ್ಕೊಂಡು ಸಂಡಿಗೆ ಪುಡಿ, ಆಂಬೊಡೆ ಎಲ್ಲನೂ ಮಾಡ್ಕೋಬೋದು. ಮತ್ತು ಈಗ ತುಪ್ಪ ಹಾಕಿದ್ದೀನಿ ನಾನೊಂದು ಬಾಣಲೆ ಇಟ್ಬಿಟ್ಟು, ಅದಕ್ಕೆ ಸ್ವಲ್ಪ ಜೀರಿಗೆ ಜೀರಿಗೆ ಒಗ್ಗರಣೆ ಎಲ್ಲದೂ ಕೊಡಬೇಕಲ್ವ, ಅದಕ್ಕೋಸ್ಕರ ಜಾಸ್ತಿನೇ ಮಾಡಿಕೊಂಡೆ. ಎಣ್ಣೆಯಲ್ಲೂ ಸಹ ಒಗ್ಗರಣೆ ಮಾಡ್ಕೋಬೋದು, ಆದರೆ ತುಪ್ಪದಲ್ಲಿ ಮಾಡಿದ್ರೆ ಲಾಸ್ಟ್ ಟೈಮ್ ಹೇಳಿದ್ದೆ ನಿಮಗೆ, ಟೇಸ್ಟೂ ಸಹ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು, ಹೀಟ್ ಆಗೋದಿಲ್ಲ ತುಪ್ಪ ತಿನ್ನೋದ್ರಿಂದ. ಈಗ ತವ್ವೆಗೆ ಒಂದು ಸ್ವಲ್ಪ ಒಗ್ಗರಣೆ ಕೊಟ್ಕೊಂಡ್ಬಿಟ್ಟೆ. ಇನ್ನೂ ಸ್ವಲ್ಪ ಕಟ್ಟಿಗೆ ತೆಕ್ಕೊಂಬಿಡ್ತೀನಿ ಒಗ್ಗರಣೆನ. ನೋಡಿರಿ, ಈಗ ಒಂದು ಸಲ ಒಗ್ಗರಣೆ ಮಾಡಿಕೊಂಡ್ರೆ ನೀವು ಎರಡು ಮೂರು ವೆರೈಟಿ ಏನಾದರೂ ಅಡುಗೆ ಮಾಡ್ಕೊಂಡಾಗ ಎಲ್ಲದಕ್ಕೂ ಒಟ್ಟಿಗೆ ಒಗ್ಗರಣೆನ ಮಾಡ್ಕೊಳ್ಳೋದು. ಈಗ ಇದನ್ನು ಕಡಲೆಬೇಳೆನ ತರ್ತರಿಯಾಗಿ ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಹೀಗೆ ಬೇಳೆ ಬೇಳೆನೇ ಇರಬೇಕು, ನಾವು ಆಂಬೋಡೆಗೆಲ್ಲ ಮಾಡ್ತೀವಲ್ವ ಅದೇ ಥರ. ನೀವು ಇದರಿಂದ ಆಂಬೋಡೆ ಸಹ ಮಾಡ್ಕೋಬೋದು ಸ್ನೇಹಿತರೆ. ಈ ಥರ ರುಬ್ಬಿಟ್ಟು ಜೀರಿಗೆ, ಉಪ್ಪು, ಕಾಳುಮೆಣಸು ಸ್ವಲ್ಪ ಹಾಕ್ಕೊಂಡು ತಟ್ಟೋದು, ಎಣ್ಣೆಯಲ್ಲಿ ಕರಿಯೋದು, ತುಂಬ ಚೆನ್ನಾಗಿರುತ್ತೆ. ಅದನ್ನು ಯಾವಾಗಾದ್ರೂ ನೀವು ಸ್ನ್ಯಾಕ್ಸ್ ಮಾಡ್ಕೊಂಡಾಗ ದ್ವಾದಶಿ ದಿನ ಮಾಡ್ಕೋಬೋದು. ಏನೇ ಅಡುಗೆ ಮಾಡಿರಿ ಅದಕ್ಕೆ ಮಸಾಲೆ ಏನೂ ಬಳಸೋ ಹಾಗಿಲ್ಲ, ಜೀರಿಗೆ ಮೆಣಸು ಪುಡಿ ಅಷ್ಟೇ. ಮತ್ತು ಆಮ್ಚೂರು ಪೌಡ್ರ್ ಬಳಸ್ಬೋದು ಸ್ವಲ್ಪ ಹುಳಿಗೆ ಬೇಕಾದರೆ. ತುಂಬ ಸಿಂಪಲ್ ಅಡುಗೆ, ವ್ರತದ ಅಡುಗೆ ಬೇಗನೆ ಆಗುತ್ತೆ ನೋಡಿರಿ. ಈಗ ಈ ಥರ ಚೆನ್ನಾಗಿ ಫ್ರೈ ಮಾಡಬೇಕು ತುಪ್ಪದಲ್ಲಿ. ಕಡಲೆಬೇಳೆನ ತುಂಬ ಹೊತ್ತು ಫ್ರೈ ಮಾಡಿದ್ರೆ ಗರಿಗರಿಯಾಗಿ ಆಗುತ್ತೆ, ನಿಮಗೆ ಕ್ರಿಸ್ಪಾಗಿ ಆಗುತ್ತೆ. ಇಲ್ಲಿ ಪಾಯಸನೂ ರೆಡಿ ಆಯಿತು. ಅದಕ್ಕೆ ಒಂಚೂರು ಹಾಲು ಹಾಕ್ಕೊಂಬಿಟ್ರೆ ಪಾಯಸ ರೆಡಿ. ಸ್ವಲ್ಪ ಚೆನ್ನಾಗಿ ಹುರಿಬೇಕು ಅದನ್ನು. ಈಗ ಕಟ್ಟಿಗೆ ನಾನು ಒಂದು ಸ್ವಲ್ಪ ಮೆಣಸು ಜೀರಿಗೆ ಪುಡಿ ಹಾಕಿದೆ, ಒಂದು ಸ್ವಲ್ಪ ಬೆಲ್ಲವನ್ನು ಹಾಕಿದ್ದೀನಿ. ಒಂಚೂರು ಉಪ್ಪು ಹಾಕ್ಕೊಂಬಿಟ್ರೆ ನಮಗೆ ಕಟ್ಟು ಕುದಿಸ್ಕೊಳ್ಳೋದಕ್ಕೆ ರೆಡಿಯಾಗಿದೆ. ಇದು ನೋಡಿರಿ, ಈ ಥರ ಫ್ರೈ ಆಗಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ಮಾತ್ರ ಸ್ವಲ್ಪನೇ ಹಾಕ್ಕೊಳ್ರಿ. ನಾನು ಒಂದು ಚಿಟಿಗೆ ಅಷ್ಟು ಮೆಣಸು ಜೀರಿಗೆ ಪುಡಿ ಹಾಕಿದ್ದೀನಿ, ಜಾಸ್ತಿ ಬಳಸ್ಕೋಬೇಡ್ರಿ. ಜೀರಿಗೆ ಪುಡಿ ಸಪ್ರೇಟಾಗಿ ಮಾಡಿ ಇಟ್ಕೊಂಡ್ರೆ ನೀವು ಎಷ್ಟಾದರೂ ಬಳಸ್ಬೋದು ಅಡುಗೆಗೆ. ಮೆಣಸು ಸ್ವಲ್ಪ ಆರೋಗ್ಯ ಕೆಡುತ್ತೆ, ಅದಕ್ಕೋಸ್ಕರ. ಈಗ ಕಟ್ಟು ಕುದೀಲಿಕ್ಕೆ ಇಟ್ಬಿಟ್ಟಿದ್ದೀನಿ. ಇವತ್ತಿನ ಅಡುಗೆ ತುಂಬ ಸಿಂಪಲ್ ನೋಡಿರಿ. ಹೆಸರುಬೇಳೆ ಪಾಯಸ, ಹೆಸರುಬೇಳೆ ತವ್ವೆ, ಇದಕ್ಕೆ ಉಪ್ಪು ಹಾಕಿ ಕಲಿಸ್ಕೊಂಡು ತಿನ್ನೋದು. ಮತ್ತು ಸಂಡಿಗೆ ಪುಡಿ ಸ್ವಲ್ಪ, ಕಟ್ಟು ಹೆಸರುಬೇಳೆದು ಕಟ್ಟು, ಮತ್ತು ಅನ್ನ. ಅನ್ನವ್ರತದ ಅಡುಗೆ ಇವತ್ತೇನು ಮಾಡಿದ್ದೆ ನಾನು ಅಂದರೆ ತುಂಬ ಸಿಂಪಲ್ಲಾಗಿ ತವ್ವೆ ಮಾಡಿದ್ದೆ ಪಾಲಕ್ ಸೊಪ್ಪಿಂದು. ತುಂಬ ಸಲ ತೋರಿಸಿದ್ದೀನಲ್ವ ಸ್ನೇಹಿತರೆ, ಅದಕ್ಕೆ ಆ ವಿಡಿಯೋ ಏನು ಮಾಡಿಲ್ಲ ನಾನು. ಬೆಂಡೆಕಾಯ್ದು ಮೊಸರು ಬಜ್ಜಿ ಮಾಡಿದ್ದೆ. ಇಷ್ಟು ಇವತ್ತಿನ ನಮ್ಮ ಮನೆ ಅಡುಗೆ. ಕಟ್ಟಿತ್ತು, ಪಾಯಸ ಇತ್ತು, ಹಾಗಾಗಿ ಜಾಸ್ತಿ ಏನೂ ಮಾಡಲಿಲ್ಲ. ಮತ್ತು ಮಧ್ಯಾಹ್ನಕ್ಕೆ ಅಥವಾ ಸಂಜೆಗೆ ದೋಸೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೆಸರುಬೇಳೆ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಅದರ ರೆಸಿಪಿನ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ವ್ರತ ಮಾಡೋರು ಮಾಡ್ಕೋಬೋದು, ವ್ರತ ಮಾಡದೇ ಇರೋರು ಸಹ ದೋಸೆಯನ್ನು ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನಿಮಗೆ ವಿಡಿಯೋ ಶೇರ್ ಮಾಡ್ತೀನಂತೆ. ಇದಿಷ್ಟು ದ್ವಾದಶಿಯ ವ್ರತದ ಅಡುಗೆ. ಇವತ್ತು ಸ್ವಲ್ಪ ಅಡುಗೆ ಗಡಿಬಿಡಿಯಲ್ಲಿ ಆಯಿತು ಸ್ನೇಹಿತರೆ, ಹಾಗಾಗಿ ವಿಡಿಯೋ ಸರಿಯಾಗಿ ತೆಗೆಯೋದಕ್ಕೆ ಆಗಿಲ್ಲ. ಅನ್ನವ್ರತದ ಅಡುಗೆದು ವಿಡಿಯೋ ಮಾಡಿಲ್ಲ ನಾನು. ಅಂದರೆ ತುಂಬ ಸಲ ನೋಡಿದ್ದೀರಾ ನನ್ನ ಅಡುಗೆಗಳನ್ನ, ದ್ವಾದಶಿ ಅಡುಗೆಗಳನ್ನ. ವ್ರತ ಮಾಡೋರು ತುಂಬ ಜನ ಇದ್ದೀರಾ ಅಂತ ಅನಿಸುತ್ತೆ ನನಗೆ. ಯಾಕಂದರೆ ಕಮೆಂಟ್ಸ್ ತುಂಬ ಬರ್ತಾಯಿತ್ತು, ಯಾವ್ದು ಬಳಸ್ಬೋದು, ಅದು ಬರುತ್ತಾ, ಇದು ಬರಲ್ಲ ಅಂತ ಈ ಥರ. ಹಾಗಾಗಿ ವ್ರತದ ಅಡುಗೆ ಮಾಡಿದ್ರೆ ನಿಮಗೂ ಅನುಕೂಲ ಆಗುತ್ತೆ ಅಂತ. ಒಂದು ಸಲ ನೀವು ತೊಗರಿಬೇಳೆ ಇಟ್ಕೊಂಡ್ರೆ ತೊಗರಿಬೇಳೆ ಬಳಸ್ಕೊಂಡೆ ತುಂಬ ವೆರೈಟೀಸ್ ಅಡುಗೆ ಮಾಡ್ಕೋಬೋದು. ಹೆಸರುಬೇಳೆ ಬೇಯಿಸ್ಕೊಂಡ್ರೆ ಅದರಿಂದ ನೀವು ಸಂಡಿಗೆ ಪುಡಿ, ತೊವ್ವೆ, ಕಟ್ಟು ಇದನ್ನೆಲ್ಲ ಮಾಡ್ಕೋಬೋದು, ಪಾಯಸ ಮಾಡ್ಕೋಬೋದು. ಹಾಗೆ ನಿಮಗೆ ಈಸಿ ಆಗಲಿ ಅಂತ ನಾನು ಇವತ್ತು ಈ ವಿಡಿಯೋ ಮಾಡಿದೆ. ಮತ್ತು ಮಾಮೂಲಿ ಅಡುಗೆಗಳು ಅನ್ನವ್ರತದ ತೋರಿಸೋದಿಲ್ವಾ ಅಂತ ನಿಮಗೆ ಡೌಟ್ ಬರ್ಬೋದು. ಖಂಡಿತ ತೋರಿಸ್ತೀನಿ ಸ್ನೇಹಿತರೆ. ಯಾಕಂದರೆ ಮನೆಗಳಲ್ಲಿ ಎಲ್ಲರೂ ವ್ರತ ಮಾಡ್ತಾ ಇರಲ್ಲ, ಕೆಲವೊಬ್ಬರು ಎಲ್ಲರೂ ಮಾಡ್ತಾರೆ, ಕೆಲವೊಬ್ಬರು ಮಾಡೋದಿಲ್ಲ. ಹಾಗಾಗಿ ಎಲ್ಲ ಅಡುಗೆನೂ ತೋರಿಸ್ಬೇಕಾಗುತ್ತೆ. ದಿನನಿತ್ಯ ಮಾಡುವ ಮಾಮೂಲಿ ಅನ್ನವ್ರತದ ಅಡುಗೆನೂ ತೋರಿಸ್ತೀನಂತೆ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ನಮಸ್ಕಾರ.